ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anumounika vlog. ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಅಡುಗೆ ಮನೆಯಲ್ಲಿ ಕೆಲಸಗಳು ಸ್ಟಾರ್ಟ್ ಮಾಡಿದೆ. ಸಂಡೇ ಆಗಿದ್ದರೂ ಸರಿ ಸ್ವಲ್ಪ ಬೇಗನೆ ಎದ್ದೊಳ್ದೆ. ಯಾಕಂತಂದರೆ ಇವತ್ತು ನಾನ್ ವೆಜ್ ಮಾಡ್ತಿದ್ದೀರಿ. 42 ದಿನದಿಂದ ನಾನು ನಾನ್ ವೆಜ್ ಏನೂ ತಿಂದಿರಲಿಲ್ಲ, ಮನೆಯಲ್ಲೂ ಮಾಡಿರಲಿಲ್ಲ. ಶಿವನ ಪೂಜೆ ಮಾಡ್ತಿದ್ನಲ್ವ, ಅದಕ್ಕಾಗಿ ಇವತ್ತು ಮಾಡ್ತಾಯಿದ್ದೀನಿ. ಆಗಲೇ ನನ್ನ ಪೂಜೆ ಎಲ್ಲ ಮುಗಿದು 4-5 ದಿನವೇ ಆಯಿತು. ಇವತ್ತು ಮಾಡ್ತಿದ್ದೀನಿ. ರಾತ್ರಿ ಮಲ್ಗೋವಾಗಲೇ ನನ್ನ ಮಕ್ಕಳು ಒಬ್ಬರು ಕಬಾಬ್ ಅಂತೆ, ಒಬ್ಬರು ಚಿಕನ್ ಫ್ರೈ ಅಂತೆ, ನಮ್ಮ ಮನೆಯವ್ರಿಗೆ ಮಟನ್ ಸಾರು ಬೇಕು ಅಂತ ಎಲ್ಲರೂ ಆರ್ಡ್ರ್ ಮಾಡಿ ಮಲಗಿದ್ರು. ಯಾಕಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲದಕ್ಕೂ ನಾನು ರೆಡಿ ಮಾಡ್ಕೊಬೇಕಲ್ವ, ಅದಕ್ಕಾಗಿ ರಾತ್ರಿನೇ ಹೇಳಿಬಿಟ್ರು. ಇನ್ನು ನಾನು ಬೆಳಗ್ಗೆ ಎದ್ದು ಸ್ವಲ್ಪ ಬೇಗನೆ ಎದ್ದೊಳ್ದೆ, ಯಾಕೋ ನನಗೂ ಜಾಸ್ತಿ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಬೆಳಗ್ಗಿನ ತಿಂಡಿಗೆ ಮಾಡ್ಕೊಂಬಿಡೋಣ ಅಂತ ನಾನು ಬೇಗ ಎದ್ದು ಮಾಡ್ಕೊತಿದ್ದೀನಿ. ಇಲ್ಲ ಅಂತಂದರೆ ಸಂಡೇ ಎದ್ದೊಳೋದೇ 7 ಗಂಟೆ ಆಗುತ್ತೆ. ಬೇರೆ ದಿನಗಳಲ್ಲಾದರೆ ಇನ್ನು ಮಕ್ಳಿಗೆ ಬಾಕ್ಸು, ನಮ್ಮ ಮನೆಯವ್ರಿಗೆ ಬಾಕ್ಸು ಅಂತ ಹೇಳಿಬಿಟ್ಟು 5 ಗಂಟೆ, ಒಂದೊಂದು ದಿನ 4:30ಗೆ ಎದ್ದೊಳ್ಬಿಡ್ತಿರ್ತೀನಿ. ಮಧ್ಯಾಹ್ನದೊತ್ತು ಮಲಗೋದು ಕಡಿಮೆ ಈ ನಡುವೆ. ಅದಕ್ಕಾಗಿ ಸಂಡೇ ಟೈಮಲ್ಲಿ ಮಾತ್ರ ಸ್ವಲ್ಪ ಲೇಟಾಗೇ ಎದ್ದೊಳಿ ಅಭ್ಯಾಸ. ಇನ್ನು ಇವತ್ತು ನಾನ್ ವೆಜ್ ತಿನ್ನೋ ಜೋಶಲ್ಲಿ ಸ್ವಲ್ಪ ಬೇಗನೆ ಎದ್ದೊಳ್ಬಿಟ್ಟೆ. ನನಗೂ ಜಾಸ್ತಿ ತಿನ್ನಬೇಕು ಅಂತ ಅನ್ನಿಸ್ತಿದೆ 1.5 ತಿಂಗಳು ಆಗೋಗಿರೋದಕ್ಕೆ. ಇದು ನಾನು ಮಟನ್ಗೆ ಅಂತ ಹೇಳಿಬಿಟ್ಟು ಮಸಾಲೆಗೆ ರೆಡಿ ಮಾಡ್ಕೊತಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಹಾಕಿ, ಚಕ್ಕೆ ಲವಂಗನೂ ಮರಾಠಿ ಮೊಗ್ಗು ಸ್ವಲ್ಪ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಬಿಟ್ಟು ನಾನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಅದು ತಣ್ಣಗಾದ್ಮೇಲೆ ನಾನು ಗ್ರೈಂಡ್ ಮಾಡ್ಕೊಂಬಿಟ್ರೆ ಮಟನ್ ಮಸಾಲೆ ರೆಡಿ ಆಗೋಗುತ್ತೆ. ಹಾಗೆ ಚಿಕನ್ ಪಲಾವ್ ಮಾಡ್ತಿದ್ದೆ. ಚಿಕನ್ ಪಲಾವ್ಗೆ ನಾನು ಚಿಕ್ಕ ಜಾರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಪೇಸ್ಟ್ ಮಾಡಿ ಇಟ್ಕೊಂಡೆ, ಯಾಕಂದರೆ ಚಿಕನ್ ಕಬಾಬ್ಗೂ ಅದನ್ನೇ ಸ್ವಲ್ಪ ಯೂಸ್ ಮಾಡ್ತೀನಿ. ಮತ್ತು ಚಿಕನ್ ಫ್ರೈ ಬೇಕಂತೆ ನನ್ನ ಮಗಳಿಗೆ, ಇನ್ನು ಅದಕ್ಕೂ ಅದನ್ನು ಸ್ವಲ್ಪ ಯೂಸ್ ಮಾಡೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಮಸಾಲೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಮಟನ್ ಮಸಾಲೆಗೆ ಎಲ್ಲ ಫ್ರೈ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತ ಫ್ಯಾನ್ ಕೆಳಗಡೆ ಇಟ್ಟೆ. ಅಷ್ಟರೊಳಗಡೆ ನಾನು ಶಿಂಕಲ್ಲಿರೋ ಪಾತ್ರೆಗಳನ್ನೆಲ್ಲ ತೊಳೆದು ಬಿಡ್ತಾಯಿದ್ದೀನಿ. ಸ್ವಲ್ಪ ಪಾತ್ರೆಗಳೇ ಇರೋದು, ತೊಳ್ಕೊಂಬಿಡೋಣ. ಇನ್ನು ಚಿಕನ್ನು ಮಟನ್ನು ತೊಳೆದಿದ್ದ ನೀರೆಲ್ಲ ಇದಕ್ಕೆ ಹಾಕಬೇಕಲ್ವ, ಇನ್ನು ಪಾತ್ರೆಗಳಿದ್ರೆ ಪಾತ್ರೆಗಳ ಮೇಲೆ ಬಿದ್ದರೆ ಸ್ಮೆಲ್ ಬರುತ್ತೆ ಅಂತ ಹೇಳಿಬಿಟ್ಟು ಅಷ್ಟರೊಳಗಡೆ ಎಲ್ಲ ತೊಳ್ಕೊಂಡು ಶಿಂಕ್ನು ಕ್ಲೀನ್ ಮಾಡಿ ಇಟ್ಬಿಡ್ತಾಯಿದ್ದೀನಿ. ಇನ್ನು ತೊಳೆದಿರೋ ಪಾತ್ರೆಗಳನ್ನೆಲ್ಲ ನೀಟಾಗಿ ಎಲ್ಲಿಂದಲ್ಲಿ ಜೋಡಿಸ್ಬಿಟ್ಟು ಇನ್ನು ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಬೇಕು. ಎಲ್ಲ ಮಸಾಲೆನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಒಂದೇ ಸಲ ಅಂತಂದರೆ ನನಗೆ ಬೇಗ ಅಡುಗೆ ಆಗೋಗುತ್ತೆ. ಅದರಲ್ಲೂ ಇವತ್ತು 4-5 ಐಟಮ್ಸ್ ಮಾಡಬೇಕಲ್ವ, ಅದಕ್ಕಾಗಿ ಸ್ವಲ್ಪ ಎಲ್ಲ ಮಾಡ್ಕೊತಿದ್ದೆ ಬೇಗ ಬೇಗನೆ. ಅಷ್ಟರೊಳಗಡೆ ನಮ್ಮ ಮನೆಯವರು ಮಟನ್ನು, ಚಿಕನ್ನು ಮತ್ತು ಇನ್ನೂ ಟೊಮೆಟೊ ಏನೇನೋ ಬೇಕಾಗಿತ್ತು, ಅವೆಲ್ಲ ಮಾರ್ಕೆಟ್ಗೆ ಹೋಗಿ ತೊಗೊಂಬಂದ್ಬಿಟ್ರು. ಈಗ ನೋಡಿ, ಮಟನ್ಗೆ ಎಲ್ಲ ನೀಟಾಗಿ ಫ್ರೈ ಮಾಡಿ ನಾನು ಮಸಾಲೆಗೆ ರೆಡಿ ಮಾಡ್ಕೊಂಡಿದ್ನಲ್ವ, ಅದು ತಣ್ಣಗಾಗಿದೆ. ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ಅದಕ್ಕೆ ಪುದೀನ ಸೊಪ್ಪು ಮತ್ತು ಒಂದು ಚಿಕ್ಕ ಟೊಮೆಟೊನೂ ಹಾಕಿ, ಕೊತ್ತಂಬರಿ ಸೊಪ್ಪು, ನೀರು ಹಾಕಿ ಪೇಸ್ಟ್ ಮಾಡಿ ಸೈಡ್ಗೆ ಇಟ್ಕೊಂಡ್ಬಿಡ್ತೀನಿ. ಅದನ್ನು ರುಬ್ಬಿ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತಂದರೆ ಈಗ ಕಟ್ ಮಾಡೋದನ್ನ ಏನೇನಿದೆಯೋ ಅದನ್ನೆಲ್ಲ ಕಟ್ ಮಾಡ್ಕೊಂಬಿಡ್ಬೋದು. ಈಗ ನಾನು ಚಿಕನ್ ಪಲಾವ್ಗೂ ಚಿಕನ್ ಫ್ರೈಗೆ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಫಸ್ಟು ಚಿಕನ್ ಪಲಾವ್ ಮಾಡ್ಕೊಂಬಿಡ್ತಾಯಿದ್ದೀನಿ. ಚಿಕನ್ ಪಲಾವ್ಗೆ ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಆಯಿಲ್ ಹಾಕ್ಕೊಂಡು ಅದಕ್ಕೆ ಮರಾಠಿ ಮೊಗ್ಗು, ಅನಾನಸ್ ಹೂವು, ಪಲಾವ್ ಎಲೆ ಹಾಕಿ ಚಕ್ಕೆ ಲವಂಗನೂ ಬೇಕಂದರೆ ಆಯಿಲಲ್ಲೇ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನೂ ಹಾಕಿಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಇದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ ಈರುಳ್ಳಿ, ಅವಾಗೆ ನಮಗೆ ಪಲಾವ್ ಟೇಸ್ಟ್ ಬರೋದು. ಈಗ ಆಗಲೇ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಅದನ್ನು ಸ್ವಲ್ಪ ಹಾಕ್ಕೊತಿದ್ದೆ ಇದಕ್ಕೆ. ಆ ಕಡೆ ಸ್ಟವ್ ಮೇಲೆ ಹಾಗೆ ಚಿಕನ್ ಫ್ರೈಗೂ ಇಟ್ಕೊಂಡು ಬೇಗ ಮಾಡ್ಕೊತಿದ್ದೆ. ಮತ್ತು ಇದು ಫ್ರೈ ಆಗಿದೆ ನೋಡಿ. ಈಗ ಟೊಮೆಟೊನೂ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಆಗೋದಕ್ಕೆ ಬಿಟ್ಟೆ. ಒಂದು 5 ನಿಮಿಷ ಫ್ರೈ ಆದಮೇಲೆ ಟೊಮೆಟೊ ಎಲ್ಲ ನೀಟಾಗಿ ಬೆಂದಿದ್ದು ಆದಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು, ಚಿಕನ್ನು, ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲ ಬೇಕು ಅಂತಂದರೆ ಬಿರಿಯಾನಿ ಮಸಾಲನೂ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಈಗ ಆಗಲೇ ನಾವು ಟೊಮೆಟೊಗೆ ಸ್ವಲ್ಪ ಉಪ್ಪು ಹಾಕಿದ್ರಲ್ವ, ಸ್ವಲ್ಪ ಬೇಗ ಬೇಯುತ್ತೆ ಅಂತ. ಈಗ ಚಿಕನ್ಗೋಸ್ಕರ ಸ್ವಲ್ಪ ಉಪ್ಪು, ಅರಿಶಿನನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಒಂದು 10 ನಿಮಿಷ ಮೀಡಿಯಮ್ ಸಿಮ್ಮಲ್ಲಿ ಇಟ್ಟಿದ್ದೀರಿ ಅಂತಂದರೆ ಚಿಕನ್ಗೆ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ. ಆಮೇಲೆ ಉಪ್ಪು ಕರೆಕ್ಟಾಗಿದೆಯೋ ಇಲ್ಲೋ ನೋಡಿಕೊಂಡು 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸಷ್ಟು ನೀರು ಹಾಕಿಬಿಟ್ಟು ನಾನು ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ 2 ವಿಸಿಲ್ಗೆ ಇಟ್ಟರೆ ನನಗೆ ಚಿಕನ್ ಪಲಾವ್ ರೆಡಿ ಆಗೋಗುತ್ತೆ. ಈ ಕಡೆ ಹಾಗೆ ಮಟನ್ ಕರ್ರಿ ಮಾಡ್ಕೊತಿದ್ದೀನಿ. ಚಿಕನ್ ಫ್ರೈಗೂ ಒಂದು ಕಡೆ ಇಟ್ಟಿದ್ದೀನಿ. ಮತ್ತು ಮಟನ್ ಕರ್ರಿಗೆ ರೆಡಿ ಮಾಡ್ಕೊತಿದ್ದೆ. ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಮಟನ್ ನೀಟಾಗಿ ತೊಳ್ಕೊಂಡು ಮಟನ್ನ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು. ಒಂದು 10 ನಿಮಿಷ ಇಲ್ಲ ಒಂದು 5 ನಿಮಿಷ ಆಯಿಲಲ್ಲಿ ನೀಟಾಗಿ ಕುಕ್ ಆಗೋದಕ್ಕೆ ಬಿಡಬೇಕು. ಅದರಲ್ಲಿರೋ ನೀರೆಲ್ಲ ಬಿಟ್ಕೊಂಡ್ಮೇಲೆ ಸ್ವಲ್ಪ ಖಾರ ಹಾಕ್ತಿದ್ದೀನಿ. ಅಂತಂದರೆ 1.5 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡೆ. ನೀವು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಧನಿಯಾ ಪುಡಿ 2 ಸ್ಪೂನ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟೆ. ಒಂದು 5 ನಿಮಿಷ ಇದಕ್ಕೂ ಉಪ್ಪು ಖಾರ ಎಲ್ಲ ನೀಟಾಗಿ ಇಟ್ಕೊಬೇಕು ಮಟನ್ಗೆ. ಅದಕ್ಕಾಗಿ ಈಗ ಇದಕ್ಕೆ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಕರೆಕ್ಟಾಗಿದೆಯೋ ಇಲ್ವೋ ನೋಡ್ಕೊತಿದ್ದೀನಿ. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಇಟ್ಕೊಳ್ಳಿ, ಇಲ್ಲ ನೀರಾಗಿ ಬೇಕಂದರೆ ನೀರಾಗಿ ಇಟ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೊತಿದ್ದೀನಿ. ನನಗೆ ಗಟ್ಟಿಯಾಗಿದ್ರೇ ಮಟನ್ ಸಾರು ತುಂಬ ಇಷ್ಟ ಆಗುತ್ತೆ. ಅದಕ್ಕಾಗಿ ಇಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಅದೊಂದು 4 ಇಲ್ಲ 5 ವಿಸಿಲ್ಗೆ ಬಿಡ್ತೀನಿ. ನೋಡಿ, ಚಿಕನ್ ಫ್ರೈನು ರೆಡಿ ಆಗೋಯ್ತು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಶಾರ್ಟ್ಸಲ್ಲಿ ಇಟ್ಟಿದ್ದೀನಿ ಚಿಕನ್ ಫ್ರೈ, ಒಂದ್ಸಲಿ ನೋಡಿ ನೀವು ಟ್ರೈ ಮಾಡಿ. ಮತ್ತು ಈಗ ಕಬಾಬ್ಗೆ ರೆಡಿ ಮಾಡ್ಕೊತಿದ್ದೆ. ನಾನು ಆಲ್ಮೋಸ್ಟ್ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ಶಾರ್ಟ್ಸಲ್ಲಿ. ಅದಕ್ಕಾಗಿ ಇವತ್ತು ನೀಟಾಗಿ ಏನು ಎಕ್ಸ್ಪ್ಲೈನ್ ಮಾಡಿಲ್ಲ. ಏನೇ ಕಬಾಬ್ಗೂ ಏನೇನು ಬೇಕೋ ಎಲ್ಲ ಹಾಕ್ಕೊಂಡೆ. ಅಂತಂದರೆ ಇವತ್ತು ಮೈದಾ ಹಿಟ್ಟು ಹಾಕಿಲ್ಲ, ಕಾರ್ನ್ಫ್ಲೋರ್ ಹಾಕ್ಕೊಂಡು ಕಬಾಬ್ ಪುಡಿ ಮತ್ತು ಉಪ್ಪು, ಖಾರ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ರೀತಿ ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಇನ್ನು ಕಬಾಬು ರೆಡಿ ಆಗೋಯ್ತು. ಇವತ್ತು ನಮ್ಮನೆಯಲ್ಲಿ chicken pulao, chicken fry, mutton curry, kebab.
ಮತ್ತು ಮೊಟ್ಟೆ ಇವೆಲ್ಲ ಇದ್ದ ಮೇಲೆ ಇನ್ನು ಜೀರ್ಣ ಆಗೋದಕ್ಕೆ ಅಂತ ಕೂಲ್ ಡ್ರಿಂಕ್ಸ್ ಇರಲೇಬೇಕು. ಇನ್ನು ಕೂಲ್ ಡ್ರಿಂಕ್ಸು ತಗೊಂಬಂದ್ಬಿಟ್ರು. ಈಗ ಎಲ್ರಿಗೂ ಬಡಿಸ್ಬಿಟ್ಟು ಫೈನಲ್ಲಾಗಿ ನಾನು ತಿಂತಾಯಿದ್ದೀನಿ. ನಾನು ಹಾಕ್ಕೊಂಡು ತಿಂತಿದ್ದೆ. ತುಂಬ ದಿವಸ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಜಾಸ್ತಿ ಐಟಮ್ಸೇ ಮಾಡಿದೆ. ಅದಕ್ಕೆ ಮಾರ್ನಿಂಗೇ ಮಾಡಿದ್ದೀನಿ, ಸಂಜೆವರೆಗೂ ತಿನ್ಕೊಳ್ಳಿ, ಮನೆಯಲ್ಲೇ ಇದ್ದಾರೆ ಮಕ್ಕಳು, ನಮ್ಮ ಮನೆಯವರು ಎಲ್ರೂ. ಅದಕ್ಕಾಗಿ ಬೆಳಿಗ್ಗೆನೇ ಮಾಡಿಬಿಟ್ಟೆ. ಮೇಯ್ನ್ ನನಗೂ ಜಾಸ್ತಿ ತಿನ್ನಬೇಕು ಅಂತ ಅನ್ನಿಸ್ತಾನೇ ಇತ್ತು, ನಾಲಿಗೆ ಎಲ್ಲ ಕೆಟ್ಟೋಗಿತ್ತು. ಅದಕ್ಕೆ ಬೆಳಗ್ಗೆ ತಿಂಡಿಗೆ ಮಾಡಿಬಿಟ್ಟೆ. ಪೂಜೆ ಮಾಡೋವಾಗ ತಿನ್ನಬೇಕು ಅಂತ ಒಂಚೂರು ಅನ್ನಿಸ್ಲಿಲ್ಲ. ಪೂಜೆ ಎಲ್ಲ ಮುಗ್ದಿದ್ದು ಆದಮೇಲೆ ಯಾವಾಗ ಯಾವಾಗ ತಿಂತೀನೋ ಅಂತ ಅನ್ನಿಸ್ಬಿಟ್ಟಿತ್ತು. ಇನ್ನು ಎಲ್ಲ ಮುಗಿಸ್ಕೊಂಡು ನೋಡಿ ನಾನು ಹಾಕ್ಕೊಂಡು ತಿಂತಾಯಿದ್ದೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತಲೇ ಅಂದ್ಕೊತಿದ್ದೀನಿ. ಇಷ್ಟ ಆಗಿದರೆ please like, share, subscribe ಮಾಡಿ. Thank you for watching.